Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇಲ್ಲಿ ನಾನು ಚೆನ್ನಾಗಿದ್ದೀನಿ. ಯಾಕೆ ಸಬ್ಸ್ಕ್ರೈಬ್ ಆಗ್ತೀರಾ, ಅನ್ಸಬ್ಸ್ಕ್ರೈಬ್ ಮಾಡ್ತೀರಾ? ಯಾರು ಅನ್ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರೋ ನನಗಂತೂ ಗೊತ್ತಿಲ್ಲ. ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಾ ಇರೋರಿಗೆ ತುಂಬ thanks. Unsubscribe ಮಾಡ್ಕೋತಾ ಇರೋರು ರೀಸನ್ ಹೇಳಿ, ಏನಕ್ಕೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಇದೇನಂತ ನೋಡ್ತಾ ಇದ್ದೀರಾ? ಎಸ್, ಇದೆ ಎಣ್ಣೆ ಪ್ಯಾಕೆಟ್ ಎಲ್ಲ ಓಪನ್ ಆಗಿ ಚೆಲ್ಲೋಗಿತ್ತು. ಒಂದು ಎಲಿ ಸೇರ್ಕೊಬಿಟ್ಟಿತ್ತು ನಮ್ಮ ಮನೆಗೆ. ಅದು ಕಡ್ದಾಕಿದೆಯೋ ಅಥವಾ ಏನಾದ್ರು ತೂಕ ಬಿದ್ದು ಎಣ್ಣೆ ಪ್ಯಾಕೆಟ್ ಓಪನ್ ಆಗಿಬಿಟ್ಟಿತ್ತೋ ಗೊತ್ತಿಲ್ಲ ನನಗೆ. ಅದು ಓವರ್ ನೈಟ್ ಫುಲ್ಲು ಚೆಲ್ಲಿದೆ. ಸಂಜೆ ಅದು ಎಲಿನೇ ಮಾಡಿರೋ ಕೆಲಸ ಅಂತ ಮನೇಲಂದರು. ಸೊ ಬೆಳಗ್ಗೆ ಎದ್ದು ಫ್ರೆಶಪ್ ಆಗಿ ತಿಂಡಿ ಮಾಡೋಣ ಅಂತ ಹೇಳಿ ದೋಸೆ ಕಲ್ಲು ತೊಗೊಳ್ಳೋಣ ಅಂತ ಹೇಳಿ ತವಾನ, I mean dosa ಕಲ್ಲು ಅಂದರೆ ತವಾ ತೊಗೊಳ್ಳೋಣ ಅಂತ ಹೇಳಿ ಬಗ್ದೆ ಕೆಳಗೆ. ಆವಾಗ ನೋಡಿದ್ದು ನಾನು ಇದನ್ನೆಲ್ಲ. ತಲೆ ಕೆಟ್ಟೋಗ್ಬಿಡ್ತು. Because ನಾವೇನೋ ಅಂದ್ಕೊಂಡಿರ್ತೀವಿ ಒಂದು ಕೆಲಸ ಮಾಡೋಣ ಅಂತ ಹೇಳಿ, ಅದು ಡಬಲ್ ಕೆಲಸ ಆಗಿರುತ್ತೆ. ಆ ಕೆಲಸ ಪೆಂಡಿಂಗ್ ಇಟ್ಟು ಈ ಕೆಲಸಕ್ಕೆ ನಿಂತ್ಕೊಳ್ಳೋಂಗಾಯ್ತು. ನೋಡಿ, 1 ಲೀಟ್ರ್ ಫುಲ್ ಇತ್ತು, ಅದು ಒಂದು ಅರ್ಧ ಲೀಟ್ರೂ ಇರಲಿಲ್ಲ, ಅರ್ಧ ಲೀಟ್ರಿಗಿಂತನೂ ಕಮ್ಮಿ ಆಗಿಬಿಟ್ಟಿತ್ತು. ಅಷ್ಟೊಂದು ಎಲ್ಲ ಎಣ್ಣೆ ಚೆಲ್ಲೋಗ್ಬಿಟ್ಟಿದೆ ಫುಲ್ಲು. ಅದನ್ನೆಲ್ಲ ಕ್ಲೀನ್ ಮಾಡೋದು ಹೇಗಪ್ಪ ಅಂತಲೇ ತಲೆ ಕೆಟ್ಟೋಗ್ಬಿಡ್ತು. ಎಲ್ಲ ನಾನು ಕೆಳಗಡೆ ಎಲ್ಲ ಅಂದರೆ ಗಲೀಜಾಗಬಾರ್ದು ಅಂತ ಹೇಳಿ ನಾನು ರಟ್ಟುಗಳೆಲ್ಲ ಹಾಸಿದ್ದೆ. ಆ ರಟ್ಟೆಲ್ಲ ಫುಲ್ಲು ಹೀರ್ಕೊಬಿಟ್ಟಿತ್ತು ಎಣ್ಣೆನ. ಸೊ ಅದಾದಮೇಲೆ ನಾನು ತಿರ್ಗಾ ಅದನ್ನು ಎಣ್ಣೆ ಬಾಟ್ಲ್ ಒಳಗಡೆನೆ ಅದು ಹಾಕ್ಕೊಂಡು ಕ್ಲೀನ್ ಮಾಡ್ಕೋಬೇಕಿತ್ತಲ್ಲ, ಇನ್ನು ಮಿಕ್ಕಿದ್ದ ಎಣ್ಣೆನೆಲ್ಲ ಬಾಟಲ್ ಒಳಗೆ ಹಾಕ್ಕೊಂಡು ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೆ. ದೋಸೆ ಆಗ್ತಾ ಆಗ್ತಾನೆ ಕ್ಲೀನ್ ಮಾಡ್ಕೋತಾ ಇದ್ದೆ. ನನಗೆ because time ಇರಲಿಲ್ಲ. ಸೊ ಹಾಗಾಗಿ ಕ್ಲೀನ್ ಮಾಡ್ಕೋತಾ ಮಾಡ್ಕೋತಾನೆ ಎಲ್ಲನೂ ಮಾಡ್ತಾಯಿದ್ದೆ. ನಾನು ಚಟ್ನಿ ಆಡಿಸಿರ್ಲಿಲ್ಲ. ಆ್ಯಂಡ್ ದೋಸೆ ಸಂಪಣನೂ ಅಷ್ಟೇ, ನಾನು ಮೊನ್ನೆ ಆಡಿಸಿದ್ದಲ್ಲೇ ಸ್ವಲ್ಪ ಇತ್ತು, ಅದರನ್ನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನೇ ಮಾಡ್ಕೋತಾ ಇದ್ದೆ. ಯಾಕೆ ಅಂದರೆ ಇವಾಗ ಮನೇಲಿ ಕೆಲಸ ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟಿದೆ. ಅದರಿಂದ ನನ್ನ ದೊಡ್ಡ ಮಗಳಿಗೆ ಸಪ್ರೇಟ್ ಅಡುಗೆ ಮಾಡಬೇಕು, ನಮಗೆ ಸಪ್ರೇಟ್ ಅಡುಗೆ, ಅವಳನ್ನ ನೋಡ್ಕೋಬೇಕು, ಅವಳಿಗೆ ಸ್ನಾನ ಅದು ಇದು ಅಂತ ಎಲ್ಲ ಜಾಸ್ತಿನೇ ಆಗ್ಬಿಟ್ಟಿದೆ ಕೆಲಸ. ಅದರಿಂದ ಹೇಳಿ ಸೊ ಏನೂ ಮಾಡೋಕ್ಕಾಗಿರಲಿಲ್ಲ. ದೋಸೆ ಸಂಪಣನೇ ತೊಗೊಂಡು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೆ. ಅದಾದಮೇಲೆ ಈರುಳ್ಳಿ ಈಗ ಹಾಕಿಟ್ಟಿದ್ನಲ್ವ, ಅದು ಏನಂತಾರೆ ಅದನ್ನು, <laughs> ರಟ್ಟಂಡ ಬಾಕ್ಸು, ಅದಕ್ಕೂ ಸಹ ಎಲ್ಲ ಹಾಕ್ಬಿಟ್ಟಿತ್ತು, ಈರುಳ್ಳಿಗೂ ಸಹ ಹಾಕ್ಬಿಟ್ಟಿತ್ತು. ಸೊ ಈಚೆ ಬಿಸಿಲಲ್ಲಿ ಆರಾಕೋಣ ಅಂತ ಹೇಳಿ ಈಚೆ ಬಿಸಿಲಲ್ಲಿ ಹೋಗಿ ಆರಾಕ್ಬಿಟ್ಟು ಬಂದೆ. ಇವಾಗ ಸ್ವಲ್ಪ ನನ್ನ ಮಗಳು ದೊಡ್ಡವಳು ಹೆಲ್ಪಿಂಗ್ ಇಲ್ಲ, ಎಲ್ಲ ನಾನೇ ಮಾಡ್ಕೋಬೇಕಾಗಿರೋದ್ರಿಂದ ಸ್ವಲ್ಪ ಚಿಕ್ಕವಳು ಮಾಡಿಕೊಡ್ತಾಳೆ. ಅಂದರೆ ಅವಳ ಕೈಲಿ ಆದಷ್ಟು ಅವಳು ಮಾಡ್ತಾಳೆ, ದೊಡ್ಡವಳು ಮಾಡೋ ಅಷ್ಟು ಅವಳ ಕೈಲಿ ಮಾಡೋಕ್ಕಾಗಲ್ಲ, because ಅವಳು ಇನ್ನೂ ಚಿಕ್ಕವಳಲ್ವ. ಸೊ ಅದಕ್ಕೆ ಇದು ನೋಡಿ ಗೋಂದು ಅಂತ ತಂದ್ಕೊಟ್ಟಿದ್ರು. Because ನನಗೆ ಹೀಟ್ ಆಗಿಬಿಟ್ಟಿತ್ತು, ಸಿಕ್ಕಾಪಟ್ಟೆ ಹೀಟ್ ಆಗಿಬಿಟ್ಟಿದೆ, ಎಕ್ಸೆಸ್ ಆಫ್ ಹೀಟ್ ಜಾಸ್ತಿನೇ ಆಗಿಬಿಟ್ಟಿದೆ. ಅದನ್ನು ನೀರಲ್ಲಿ ನೆನೆ ಹಾಕಿದ್ದೆ. ಅದು ಹೆಂಗಾಗಿದೆ ಅಂತ ಹೇಳಿ ತೋರಿಸಿದ್ನಲ್ಲವ, ನೋಡಿ ಹೆಂಗಾಗಿದೆ ಅಂತ ಹೇಳಿ. ನನಗೆ ಗೊತ್ತಿಲ್ಲ ನೀರು ಕಮ್ಮಿ ಹಾಕಬೇಕಿತ್ತಂತೆ. ಸೊ ನಾನು ಜಾಸ್ತಿ ನೀರು ಹಾಕ್ಬಿಟ್ಟಿದ್ದ ಕಾರಣ ಹಂಗಾಗಿದೆ. ಅದಾದಮೇಲೆ ನನ್ನ ಹಸ್ಬೆಂಡು ಹೇಳಿದ್ರು ಸ್ವಲ್ಪ ನೀರು ಹಾಕಬೇಕಿತ್ತು ಅಂತ ಹೇಳಿ. ಅದನ್ನು ಖಾಲಿ ಹೊಟ್ಟೆಲಿ ತಿಂದರೆ ಈಟೆಲ್ಲ ಕಮ್ಮಿ ಆಗುತ್ತಂತೆ. ಸೊ ತಿನ್ನೋಣ ಅಂತೇಳಿ ಉನಿ ಹಾಕಿದ್ದು ಹಾಗಾಯಿತು. ಸೊ ಅದನ್ನು ಎತ್ತಿ ಚೆಲ್ಬಿಟ್ಟು ಅಜ್ಜಿಗೆ ನನ್ನ ಮಗಳಿಗೆ ಎಲ್ಲ ದೋಸೆ ಹಾಕ್ಕೊಡ್ತಾಯಿದ್ದೆ.
ಎಷ್ಟು ಕೆಲಸ ಅಂತಂದರೆ ಅಷ್ಟು ಕೆಲಸ. ಯಾರೂ ಹೆಲ್ಪಿಂಗ್ ಇಲ್ಲದೆ ಹೋದಾಗ ಒಬ್ಬರೇ ಮಾಡ್ತೀವಲ್ವ, ಆವಾಗಲೇ ಗೊತ್ತಾಗುತ್ತೆ ಅದ್ರ ಕಷ್ಟ ಏನು ಅಂತ ಹೇಳಿ. ಆ ಟೈಮಲ್ಲೇ ನೆನಪಾಗೋದು ಎಲ್ಲರೂ. ಎಲ್ಲರೂ ಇದ್ದು ಯಾರೂ ಇಲ್ಲದೆ ಇದ್ದಂಗೆ ಜೀವನ ಮಾಡ್ತೀವಲ್ವ, ಅದು ಎಷ್ಟು ಕಷ್ಟ ಅಲ್ವಾ. ಸೊ ಏನೇ ಬಂದರೂ ಲೈಫಲ್ಲಿ ಫೇಸ್ ಮಾಡಿಕೊಂಡು ಜೀವನನ ಮುಂದಕ್ಕೆ ನಡ್ಸ್ಕೊಂಡು ಹೋಗಬೇಕು, ಅದೇನೇ ನಮ್ಮ ಲೈಫ್. Because ನಮ್ಮದು ಲವ್ ಮ್ಯಾರೇಜ್ ಆದ್ದರಿಂದ ನಮ್ಮ ಫ್ಯಾಮಿಲಿ ಕಡೆ 12 ಇಯರ್ಸ್ ಆಯಿತು ಮಾತಾಡಿ. ಇವನ್ ಅಕ್ಕ ಆಗಲಿ ನನ್ನ ತಂಗಿ ಆಗಲಿ ಯಾರೂ ಸಹ ಮಾತಾಡಲ್ಲ. ಸೊ 12 ಇಯರ್ಸ್ ಆಯಿತು ಅವರು ದೂರ ಆಗಿ. ಇವಾಗ ನಮ್ಮ ಹಸ್ಬೆಂಡ್ ಮನೆ ಕಡೆಯವರು ಅಂತಂದರೆ ಏನೋ ಸ್ವಲ್ಪ ಮಾತುಕತೆ ಆಯಿತು, ಅವರು ಮಾತಾಡ್ತಾ ಇಲ್ಲ. ಸೊ ಅವರೇನು ಹೆಲ್ಪಿಂಗಿಗಂತ ಏನು ಬರ್ತಾ ಇರಲಿಲ್ಲ. ಅಂದ್ರೂ ಅವರು ದೊಡ್ಡವರು ಅಂತ ಏನಾದ್ರು ಇದ್ದರೆ ಮನೇಲಿ ಅದು ನಮಗೆ ಒಂಥರ ಧೈರ್ಯ ಬರ್ತಾಯಿತ್ತು. ಯಾವ ಟೈಮಲ್ಲಿ ಏನು ಮಾಡಬೇಕು, ಹೇಗೆ ಏನು ಅಂತೆಲ್ಲ ಹೇಳ್ಕೊಡೋರು. ಬಟ್ ಯಾರೂ ಇಲ್ಲದೆ ಹೋದಾಗ ನಮಗೊಂದು ಹೇಳ್ಕೊಡೋಕ್ಕೂ ಸಹ ಹಿಂಗಿಂಗಲ್ಲ ಹಿಂಗೆ ಅಂತ ಹೇಳ್ಕೊಡೋಕ್ಕೂ ಸಹ ಯಾರೂ ಇಲ್ಲದೆ ಹೋದಾಗ ತುಂಬಾ ಫೀಲ್ ಆಗುತ್ತೆ ಅದು. ಸೊ ಏನು ಮಾಡೋಕ್ಕಾಗಲ್ಲ, ಅಕ್ಕಪಕ್ಕದಲ್ಲಿ ಹೇಳ್ಕೊಂಡು ಅಥವಾ ನಮಗೆ ಬೇಕಾಗಿರೋರಿಗೆ ಫೋನ್ ಮಾಡಿ ಕೇಳಿಕೊಂಡು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಏನು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಆ ವಿಡಿಯೋ ಅಪ್ಲೋಡ್ ಮಾಡಿ ನಿಮಗೆ ಹೇಳ್ತೀನಿ ಏನು ಅಂತ. ಸೊ ಇವತ್ತಿಂದು ವಿಡಿಯೋ ಅಂದರೆ ಇದು ಬರೀ ಕ್ಲೀನಿಂಗೇ ಆಯಿತು. ನಾನು ಇನ್ನು 3 ಡೇಸ್ ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನಾಗಿದ್ದೆ. ಬಟ್ ಇಷ್ಟು ತಿರ್ಗಾ ಬೇಗನೆ ಮಾಡೋಂಗಾಯಿತು. ಆದರೆ ಏನು ಮಾಡೋಕ್ಕಾಗುತ್ತೆ, ಮಾಡಲೇಬೇಕಲ್ವ. ಮುಂಚೆ ಆದ್ರೇನು ಸ್ವಲ್ಪ ಲೇಟ್ ಆಗಾದ್ರೇನು ಮಾಡಲೇಬೇಕು. ಆದರೆ ಏನಂದರೆ ಡಬಲ್ ಸತಿ ಮಾಡ್ದಂಗಾಯಿತು ಅಷ್ಟೇ. ಈ ಇಲಿಯಿಂದ ಆಡಿ ಎಲ್ಲ ಡಬಲ್ ಕೆಲಸ ಮಾಡ್ದಂಗಾಯಿತು. ತಿಂಡಿನೂ ತಿನ್ನೋಕೆ ಮನ್ಸು ಬರಲಿಲ್ಲ ನನಗೆ, ಅಷ್ಟೊಂದು ಬೇಜಾರಾಗೋಯ್ತು ನನಗೆ. ಎಷ್ಟು ನೋಡಿ ಎಲ್ಲ ಹೆಂಗಾಗ್ಬಿಟ್ಟಿದೆ ಅಂತ, ರಟ್ಟು ಅದ್ರ ಕೆಳಗಡೆ ಇರೋದು ಎಲ್ಲದಕ್ಕೂ ಆಗ್ಬಿಟ್ಟಿತ್ತು. ಕ್ಲೀನ್ ಮಾಡೋ ತನಕನೇ ನನಗೆ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಆದರೂ ಸಹ ಫೈನಲಾಗಿ ಕ್ಲೀನ್ ಮಾಡೋಣ ಅಂತ ಹೇಳಿ ಮಾಡೋಕ್ಕೆ ಶುರು ಮಾಡಿದೆ. ನಾನು ತಿಂಡಿ ತಿನ್ಕೊಬಿಡೋಣ ಫಸ್ಟೇ, ಕ್ಲೀನ್ ಮಾಡಿಬಿಟ್ಟು ತಿಂಡಿ ತಿನ್ನೋಣ, ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಆದರೆ ತಿಂಡಿ ತಿಂದ್ಬಿಟ್ಟೆ ಕ್ಲೀನ್ ಮಾಡೋಣ ಅಂತ ಹೇಳಿ ಇದಿಷ್ಟನ್ನು ಎತ್ತಿಟ್ಬಿಟ್ಟು ಫೈನಲಾಗಿ ದೋಸೆ ಹಾಕ್ಕೊಂಡು ತಿಂದ್ಕೊಂಡು ಅದಾದಮೇಲೆ ನಾನು ಕೆಲಸ ಮಾಡಿದ್ದು. Because ನನಗೆ ಹೊಟ್ಟೆ ಹಸಿತಾ ಇತ್ತು, ಅದರಿಂದ ಹೇಳಿ ಫಸ್ಟ್ ತಿಂಡಿನೇ ತಿಂದ್ಕೊಂಡೆ. ಇದಿಷ್ಟನ್ನು ಮಾತ್ರ ನಾನು ಚಿಕ್ಕ ಮಗಳನ್ನ ಹತ್ರ ಕೊಟ್ಟು ಕಳಿಸ್ಬಿಟ್ಟೆ. ಅಲ್ಲಿ ಕಸ ಇಡ್ತಾರೆ ಒಂದು ಕಡೆ, ಅಲ್ಲಿ ಇಟ್ಬಿಟ್ಟು ಬಮ್ಮ ಅಂತ ಹೇಳಿ. Because ಎಲ್ಲೇ ಇಟ್ಟರು ಇನ್ನೂ ಆಯಿಲ್ ಆಗುತ್ತೆ, ಇನ್ನು ಗೋಡೆಗೆಲ್ಲ ಆಯಿಲ್ ಆಗುತ್ತೆ, ಅದೆಲ್ಲ ಫುಲ್ಲು ಆಯಿಲ್ ಆಯಿಲೇ ಚೊಟ್ತಾ ಇತ್ತು. ಅದರಿಂದ ಹೇಳಿ ಅವಳಿಗೆ ಇಟ್ಟು ಬಾ ಅಂತ ಹೇಳಿ ಅವಳನ್ನು ಮಾತ್ರ ಕೊಟ್ಟು ಕಳಿಸ್ತಾ ಇದ್ದೆ. ಅವಳು ನೋಡಿ ದೊಡ್ಡವಳು ಸ್ಲಿಪ್ಪರ್ ಹಾಕ್ಕೊಂಡವಳೆ. ಅವಳ್ದು ಆಟಾಡೋಕ್ಕೆ ಹೋಗಿ ಎಲ್ಲೋ ಬಿಟ್ಟು ಬಂದವಳೆ. 2 ಪೇರ್ಸ್ ಆಫ್ ಸ್ಲಿಪ್ಪರ್ಸ್ನು ಎಲ್ಲಿ ಬಿಟ್ಟವಳೆ ಅನ್ನೋದೇ ಗೊತ್ತಿಲ್ಲ ಅವಳಿಗೆ. ಎಲ್ಲೋ ಬಿಟ್ಬಿಟ್ಟು ಬಂದ್ಬಿಟ್ಟವಳೆ. ಹುಡ್ಕಿದ್ದಾಯಿತು ಅವಳು ಆಟ ಆಡೋದು ಮನೇಲೆಲ್ಲ, ಬಟ್ ಅದು ಎಲ್ಲೂ ಸಿಕ್ಕಲಿಲ್ಲ. ಯಾರೋ ಹುಡುಗರು ತೊಗೊಂಡೋಗಿರ್ತಾರೆ, ಹಾಕೊಂಡ್ಬಿಟ್ಟು ಹೋಗಿರ್ತಾರೆ ಆಟ ಆಡ್ಬೇಕಾದ್ರೆ ಕನ್ಫ್ಯೂಸ್ ಆಗಿ ಅಂತ ಹೇಳಿ ಸುಮ್ಮನಾಯಿತು. ತೊಗೊಡ್ಬೇಡ ನೆಕ್ಸ್ಟ್ ಬಿಡೋ ಹೋದಾಗ ಸಿಟಿ ಹತ್ರ ಅಂತ ಹೇಳಿ ಅದಕ್ಕೆ ಸುಮ್ಮನಾದ್ವಿ. ಅವಳು ಅದ್ರದ್ದು ಅಷ್ಟು ತನಕ ಅವ್ರ ಅಕ್ಕನ ಸ್ಲಿಪ್ಪರ್ನೇ ಹಾಕ್ಕೊಂಡು ಓಡಾಡ್ತಾ ಇದ್ಲು ಅವಳು.
ಅಲ್ಲೊಂದು ಸ್ವಲ್ಪ ಇಟ್ಟಿದ್ವಲ್ಲ, ಅದಷ್ಟಕ್ಕೇ ಆಯಿಲ್ ಆಗಿಬಿಟ್ಟಿತ್ತು. ಆದರೆ ಆಯಿಲ್ ಅಲ್ವಾ, ಜಾರು ಬಿಟ್ಟರೆ ಬೀಳ್ತಾರೆ ಅಂತೇಳಿ ಫಸ್ಟ್ ಅದನ್ನು ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ತಿಂಡಿ ತಿನ್ಕೊಂಡು, ನಾನು ಹೇಳ್ದಂಗೆ ಫಸ್ಟೇ ತಿಂಡಿ ತಿನ್ಕೊಂಡು ಕ್ಲೀನ್ ಮಾಡೋಣ ಅಂತ ಹೇಳಿ ತಿಂಡಿ ತಿನ್ನೋಕೆ ಬಂದಿದ್ದು. ಅದಾದಮೇಲೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದು ನಾನು. ನೋಡಿ, ಎಷ್ಟು ಎಣ್ಣೆ ಇತ್ತು ಅಂದರೆ ಎರಡೆರಡು ಸತಿ ಮೂರು ಮೂರು ಸತಿ ವಾಶ್ ಮಾಡಿದ್ದಾಯಿತು. ಸೋಪ್ ಹಾಕಿ ಮತ್ತು ಅದು ಬ್ರಷಲ್ಲಿ, ಆ ಗುಂಜಲ್ಲಿ ಎಲ್ಲದರಲ್ಲೂ ನಾನು ಉಜ್ಜಿ ಉಜ್ಜಿ ತೆಗ್ದಿದ್ದೀನಿ. ಅಷ್ಟೊಂದು ಆಯಿಲ್ ಆಗಿಬಿಟ್ಟಿತ್ತು. ಇನ್ನು ಪೇಂಟೇ ಓಡಿಸ್ಬೇಕಾಗತ್ತೇನೋ ಅಂತ ಅಂದ್ಕೊಂಡಿದ್ದೆ. ಆ ಥರ ಎಲ್ಲ ಏನೂ ಆಗಲಿಲ್ಲ. ಸದ್ಯಕ್ಕೆ ಕ್ಲೀನ್ ಮಾಡಿದ್ದಾಯಿತು. ನನಗೆ ಗೊತ್ತಿಲ್ಲ ಆಯಿಲ್ದು ಏನರಲ್ಲಿ ಬೇಗ ಹೋಗುತ್ತೆ ಅಂತ ಹೇಳಿ. ಸೊ ನಾನು ಸೋಪು ಮತ್ತು ಇದರಲ್ಲೇ ಬ್ರಷಲ್ಲೇ ಕ್ಲೀನ್ ಮಾಡಿಕೊಂಡೆ. ಇನ್ಯಾವ್ದಾದ್ರು ಐಡಿಯಾ ಇದ್ದರೆ ನಿಮಗೆ, ಆ ಥರ ಎಣ್ಣೆ ಚೆಲ್ಲೋದ್ರೆ ಏನರಲ್ಲಿ ಕ್ಲೀನ್ ಮಾಡಬೇಕು ಅನ್ನೋದೇನಾದ್ರು ನಿಮಗೆ ಐಡಿಯಾ ಇದ್ದರೆ ನನ್ನ ಹತ್ರ ಶೇರ್ ಮಾಡಿ, ಮೀನ್ಸ್ ನನಗೆ ಮೆಸೇಜ್ ಹಾಕಿ, ನಾನು ತಿಳ್ಕೊತೀನಿ, ಓಕೆನಾ? ಎಲ್ಲ ಆದಮೇಲೆ ಕ್ಲೀನಿಂಗ್ಸ್ ಎಲ್ಲ ಮಾಡಿ ನಾನು ತಿರ್ಗಾ ಬೇರೆ ಕೆಲ್ಸಕ್ಕೆ ಹೋಗೋ ತನಕನೇ ಟೈಮು 11:30, 11:45 ಆಗೇ ಹೋಗ್ಬಿಟ್ಟಿತ್ತು. ಆ್ಯಂಡ್ ನಾನು ಅಡುಗೆನೂ ಸಹ ಮಾಡಿರಲಿಲ್ಲ, ಅಡುಗೆನೂ ಮಾಡೋಕ್ಕಾಗಲಿಲ್ಲ ಅವತ್ತು. ಲೇಟಾಗಿ ಎಲ್ಲನೂ ಮಾಡಿದ್ದಾಯಿತು. ನಾನು ಫೈನಲ್ಲಾಗಿ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ನೋಡಿ, ಇಷ್ಟು ಕ್ಲೀನ್ ಮಾಡಿ ಲಾಸ್ಟಲ್ಲಿ ಹೇಗೆ ಕಾಣ್ತಿದೆ ಅಂತ ಹೇಳಿ ಎಲ್ಲನೂ ಕ್ಲೀನ್ ಮಾಡಿ, ಅಂದರೆ ಆ ಕಡೆ ಟೇಬಲ್ಸ್ ಎಲ್ಲ ನಾನು ಕ್ಲೀನ್ ಮಾಡಲಿಲ್ಲ, ಕೆಳಗಡೆ ಮೇಲೆ ಮತ್ತು ಆ ಕಡೆ ಕೆಳಗಡೆ ಎಣ್ಣೆ ಎಲ್ಲಿ ಎಲ್ಲಿ ಚೆಲ್ಲೈತೋ ಅಲ್ಲಿ ಮಾತ್ರ ನಾನು ಕ್ಲೀನ್ ಮಾಡಿಕೊಂಡೆ. ಇದನ್ನೆಲ್ಲ ಲಾಸ್ಟಲ್ಲಿ ಎತ್ತಿಡೋಣ ಅಂತೇಳಿ ಹಂಗೆ ಸೈಡಲ್ಲೇ ಇಟ್ಟಿದ್ದೆ. ಸೊ ಅದನ್ನೆಲ್ಲ ಆಮೇಲೆ ಎತ್ತಿಟ್ಕೋತೀನಿ ನಾನು, because ಸ್ವಲ್ಪ ಟಯರ್ಡ್ ಆದಂಗೆ ಆಯಿತು, ಕೂರೋಣ ಅಂತೇಳಿ ಸ್ವಲ್ಪ ರೆಸ್ಟ್ ಮಾಡಿದೆ. ಅದಾದಮೇಲೆ ಅದನ್ನೆಲ್ಲ ನಾನು ಎತ್ತಿಟ್ಟಿದ್ದು. ಏಕೆಂದರೆ ಫಸ್ಟೇ ಹೇಳ್ದಂಗೆ ಒಬ್ಬಳೇ ಮಾಡಬೇಕು ಅಂದರೆ ಆಗ್ತಾಯಿಲ್ಲ ನನ್ನ ಕೈಲಿ ಇವಾಗ. ಸೊ ಎಲ್ಲ ರೆಸ್ಟ್ ಮಾಡಿ ಎಲ್ಲನೂ ಎತ್ತಿಟ್ಟು ನಾನು ಬುಕ್ಕಿಗೆ ರ್ಯಾಪರ್ ಹಾಕಕ್ಕೆ ಕೂತ್ಕೊಂಡೆ. ನನ್ನ ಚಿಕ್ಕ ಮಗಳದ್ದು ಬುಕ್ಕಿಗೆ ಹಾಕಬೇಕಾಗಿತ್ತು, ಅವಳಿಗೆ ಹಾಕಿರಲಿಲ್ಲ ನಾನು. ಅವ್ಳಿಗೆ ಎಲ್ಲನೂ ತೊಗೊಂಡು ಬರಬೇಕು ನಾಳೆ ಅಂತ ಹೇಳಿ ಹೇಳಿದ್ರಂತೆ. ಸೊ ಇನ್ನು ನಾಳೆ ಕೊಟ್ಟು ಕಳಿಸ್ಲೇಬೇಕು ಅಂತ ಹೇಳಿ ಕೊಟ್ಟು ಕಳಿಸ್ದೆ. ಸ್ವಲ್ಪ ಪೆಂಡಿಂಗ್ಸ್ ಬುಕ್ಗಳಿತ್ತು, ಸ್ವಲ್ಪ ಕೊಟ್ಟಿರಲಿಲ್ಲ. ಎಷ್ಟು ಕೊಟ್ಟಿದ್ರೋ ಅದಷ್ಟಕ್ಕೆ ಮಾತ್ರ ಹಾಕ್ಕೊಟ್ಟಿದ್ದೀನಿ. ಅವತ್ತು ಅವ್ರ ಡ್ಯಾಡಿ ಮನೇಲೇ ಇದ್ದರು, ಆದರೂ ಅವರು ಹೆಲ್ಪಿಂಗ್ ಬರಲಿಲ್ಲ. Because ನಂಗೆ ರ್ಯಾಪರ್ ಹಾಕೋಕ್ಕೆ ಬರಲ್ಲ ಅಂದರು. ಬರುತ್ತೆ, ಆದರೂ ಅವರು ಹಾಕೊಡ್ಲಿಲ್ಲ. Because ಯಾಕೆ ಅಂತಂದರೆ ರೆಸ್ಟ್ ಮಾಡಬೇಕಿತ್ತು ಅವರು. ಸೊ ಅದಕ್ಕೆ ಹಾಕಲಿಲ್ಲ ಅವರು. ಇವತ್ತೊಂದು ವೀಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ, ಸ್ಟಾಪ್ ಮಾಡ್ತಾಯಿದ್ದೀನಿ. ಬಾಯ್.